ಕೇಳ್ರಪ್ಪೋ ಕೇಳಿ, ಇದು ಕೆಆರ್ಐಡಿಎಲ್ ಭ್ರಷ್ಟಾಚಾರ. 2024-25ನೇ ಸಾಲಿನ ಶಾಸಕರ ಅನುದಾನದ ಅಡಿಯಲ್ಲಿ ಕೈಗೊಂಡ ಅಫ್ಜಲ್ಪುರ್ ತಾಲೂಕಾ ಅಂಕಲ್ಗ ಗ್ರಾಮದಿಂದ ಸಿಂಧನೂರು ಗ್ರಾಮದವರೆಗೆ ರಸ್ತೆ ನಿರ್ಮಾಣ ಕಾಮಗಾರಿ ಕಳಪೆ ಮಟ್ಟದಾಗಿದ್ದು, ಅಂದಾಜು ಮೊತ್ತ 1 ಕೋಟಿ 25 ಲಕ್ಷದ ಕಾಮಗಾರಿಯನ್ನು ದಿನಾಂಕ 4-12-2024ರಂದು ಕೈಗೊಂಡಿದ್ದು, ದಿನಾಂಕ 20-6-2025ರಂದು ಪೂರ್ಣಗೊಳಿಸಿರುತ್ತಾರೆ. ಆದರೆ ಈ ಕಾಮಗಾರಿ ಮುಕ್ತಾಯಗೊಂಡು ಈಗಾಗಲೇ ಕೇವಲ 2 ತಿಂಗಳುಗಳಾಗಿದೆ. 2 ತಿಂಗಳಲ್ಲಿ ರಸ್ತೆ ಕಿತ್ತು ಕೈಗೆ ಬರುತ್ತಿದೆ. ಸದರಿ ಕಾಮಗಾರಿ ಅಂದಾಜು ಪಟ್ಟಿಯ ಪ್ರಕಾರ ಮಾಡಿರುವುದಿಲ್ಲ ಹಾಗೂ ಅಳತೆ ಪ್ರಕಾರ ಡಾಂಬರೀಕರಣ ಕೈಗೊಂಡಿರುವುದಿಲ್ಲ. ಇದು ಸಂಪೂರ್ಣ ಕಳಪೆ ಮಟ್ಟದಾಗಿದ್ದು ನೇರವಾಗಿ ಕಂಡುಬರುತ್ತಿದೆ. ಈ ಕಾಮಗಾರಿಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಕೆಆರ್ಐಡಿಎಲ್ ಉಪವಿಭಾಗ ಅಫ್ಜಲ್ಪುರ್ ಇವರು ನೇರವಾಗಿ ಅವ್ಯವಹಾರ ಮಾಡಿದ್ದು ಎದ್ದು ಕಾಣುತ್ತಾ ಇದೆ. ಮತ್ತು ಇನ್ನೊಬ್ಬ ಅಧಿಕಾರಿ ಕಾರ್ಯನಿರ್ವಾಹಕ ಅಭಿಯಂತರರು ಕೆಆರ್ಐಡಿಎಲ್ ವಿಭಾಗ 2 ಇವರು ಕೂಡ ಈ ಅವ್ಯವಹಾರದಲ್ಲಿ ಭಾಗಿಯಾಗಿರುತ್ತಾರೆ ಎಂಬುದು ಎದ್ದು ಕಾಣುತ್ತಿದ್ದು, ಇಲ್ಲಿ ಭ್ರಷ್ಟಾಚಾರ ನಡೆದಿರುವುದು ಕಂಡುಬಂದಿದೆ. ಕಾರ್ಯನಿರ್ವಾಹಕ ಅಭಿಯಂತರರು ಪಂಚಾಯತ್ ರಾಜ್ ಇಲಾಖೆ ಗುಣ ನಿಯಂತ್ರಣ ಕಲಬುರಗಿ ಕಚೇರಿಯಿಂದ ದಿನಾಂಕ 24-6-2025ರಂದು ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಾ ಕಾಮಗಾರಿ ವೀಕ್ಷಣೆ ಕೈಗೊಂಡ ವರದಿ. ಈ ಕಾಮಗಾರಿ ವೀಕ್ಷಣೆ ಮಾಡಿದ ಅಧಿಕಾರಿಗಳು ಶ್ರೀ ಲಕ್ಷ್ಮೀಕಾಂತ್, ಕಿರಿಯ ಅಭಿಯಂತರ, ಪಂಚಾಯತ್ ರಾಜ್ ಗುಣ ನಿಯಂತ್ರಣ ವಿಭಾಗ ಕಲಬುರಗಿ ಮತ್ತು ಇನ್ನೊಬ್ಬ ಅಧಿಕಾರಿಗಳು ಶಿವಕುಮಾರ್, ಸಹಾಯಕ ಅಭಿಯಂತರರು ಕೆಆರ್ಐಡಿಎಲ್ ಉಪವಿಭಾಗ 2 ಇವರು ವೀಕ್ಷಣೆ ಮಾಡಿದರು. ಸದರಿ ಕಾಮಗಾರಿ 2024-25ನೇ ಅನುದಾನದ ಕೆಕೆಆರ್ಡಿಬಿ ಅನುದಾನದ ಯೋಜನೆ ಅಡಿಯಲ್ಲಿ ಅನುಮೋದನೆಗೊಂಡಿರುತ್ತದೆ. ಸದರಿ ಕಾಮಗಾರಿ ಪೂರ್ಣಗೊಂಡಿದೆ ಎಂದು ಹಾಜರಾದ ಶಾಖಾಧಿಕಾರಿಗಳು ತಿಳಿಸಿರುತ್ತಾರೆ. ಆದರೆ ಈ ಕಾಮಗಾರಿ ಕಳಪೆ ಮಟ್ಟದಾಗಿದ್ದು, ಈ ಶಾಖಾಧಿಕಾರಿಗಳು ಎಷ್ಟು ದುಡ್ಡು ತಗೊಂಡು ಈ ಕಾಮಗಾರಿ ಗುಣ ನಿಯಂತ್ರಣ ವೀಕ್ಷಣೆ ಮಾಡಿದ್ದಾರೆ ಅನ್ನೋದು ಜನರ ಮಾತಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಇದರ ಸಂಪೂರ್ಣ ವರದಿಯನ್ನ ನಿಮ್ಮ ಮುಂದೆ VIJAYA TV ಎಳೆ ಎಳೆಯಾಗಿ ಬಿಚ್ಚಿಡಲಿದೆ. ವರದಿ ತ್ರಿಮೂರ್ತಿ ಎಸ್ ಬೆನಕನಹಳ್ಳಿ.